ಮಲ್ಟಿಗ್ರೀನ್ ಆಟ ಚಪಾತಿ ಹಿಟ್ಟಂದರೆ ನಿಮಗೂ ಇಷ್ಟನಾ? ಅದರಲ್ಲಿ ತುಂಬ ಪೋಷಕಾಂಶ ಇರುತ್ತೆ. ಸುಮಾರು ಜನ ಮಲ್ಟಿಗ್ರೀನ್ ಆಟ ಹಿಟ್ಟನ್ನೇ ಇಷ್ಟಪಡ್ತಾರೆ. ಅದನ್ನು ನೀವು ಅಂಗಡೀಲಿ ತೊಗೊಳೋದಕ್ಕಿಂತ ಮನೆಯಲ್ಲೇ ಮಾಡಿ ಒಳ್ಳೆ ಪೋಷಕಾಂಶ ಸಿಗುತ್ತೆ. ನಾನಿಲ್ಲಿ 5 kg ಮೆಜರ್ಮೆಂಟಲ್ಲಿ ಮಲ್ಟಿಗ್ರೀನ್ ಆಟ ಮಾಡ್ತಾಯಿದ್ದೀನಿ. 5 kg ಗೋಧಿ, 1/4 kg ಸಣ್ಣ ಸೋಯಾ, ಅರ್ಧ kg ಜೋಳ, ಬಿಳಿ ಜೋಳ, 1/4 kg ಹೆಸರುಕಾಳು, 1/4 kg ಕಡಲೆಕಾಳು, 1/4 kg baby corn ಜೋಳ, ಇಷ್ಟು ಐಟಮ್ ಬೇಕಾಗುತ್ತೆ. ಇಲ್ಲಿ ನಾನು ಕ್ಲೀನಾಗಿರುವ ಜೋಳವನ್ನು ತೊಗೊಂಡಿದ್ದೀನಿ. ಮತ್ತು ಇದನ್ನು ನಾವು ಒಣಗಿಸ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಕೇರಿ ನಂತರ ಒಣಗಿಸ್ಕೊಳ್ತೀನಿ. ಇದರಲ್ಲಿ ಸ್ವಲ್ಪ ಕೂಡ ಹೊಟ್ಟು ಧೂಳು ಏನು ಇರಬಾರ್ದು, ಅಷ್ಟು ಚೆನ್ನಾಗಿ ಮರದಲ್ಲಿ ಕ್ಲೀನ್ ಮಾಡಿಕೊಂಡು ನಂತರ ಇದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ನೋಡಿ, ಇವಾಗ ಎಲ್ಲವನ್ನು ಸೇರಿಸ್ಕೊಂಬಿಡೋಣ. ಇಲ್ಲಿ ನಾನು 1/4 kg ಆಗುವಷ್ಟು ಸಣ್ಣ ಸೋಯಾ ತೊಗೊಂಡಿದ್ದೀನಿ, 1/4 kg ಆಗುವಷ್ಟು ಹೆಸರು ಕಾಳು, 1/4 kg ಆಗುವಷ್ಟು ಬೇಬಿಕಾರ್ನ್ ಅಂದರೆ ಜೋಳ, ಸಣ್ಣ ಜೋಳ, 1/4 kg ಆಗುವಷ್ಟು ಕಡಲೆಕಾಳು, ಕೆಂಪು ಕಡಲೆ, 1/4 kg ಆಗುವಷ್ಟು ಇದು ಜೋಳ, ಬಿಳಿ ಜೋಳ ತೊಗೊಂಡಿದ್ದೀನಿ. ಇಲ್ಲಿ 1/4 kg ಅಥವಾ 100 ಗ್ರಾಮಷ್ಟು ರಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಲರ್ ಕಪ್ಪಾಗುತ್ತೆ ಅಂತೆ ರಾಗಿ ಹಾಕಿಲ್ಲ. ನೋಡಿ, ಇಷ್ಟು ಪದಾರ್ಥಗಳನ್ನು ನಾವು ತಗೊಂಡು ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಕೊಂಡು ನಂತರ ನಾವು ಮಿಲ್ಲಲ್ಲಿ ಹಿಟ್ಟು ಹಾಕಿಸ್ಕೊಳ್ಬೇಕು. ನಾವು ಮಲ್ಟಿಗ್ರೀನ್ ಆಟ ನಾವು ಹೊರಗಡೆ ಅಂದರೆ ರೆಡಿಮೇಡ್ ತೊಗೊಂಡಿರ್ತೀವಿ. ಅದರಲ್ಲಿ ಇಷ್ಟು ಪೋಷಕಾಂಶ, ಇಷ್ಟು ಐಟಮ್ನ ಹಾಕ್ತಾರೆ ಅಂತಲೂ ಗೊತ್ತಿರೋದಿಲ್ಲ. ಅದ್ರ ಬದಲು ನಾವೇ ಮನೆಯಲ್ಲಿ ಈ ರೀತಿ ಮಲ್ಟಿಗ್ರೀನ್ ಆಟದಲ್ಲಿ ನಾವು ಗೋಧಿ ಹಿಟ್ಟನ್ನೇ ದಿನ ಬಳಕೆಯಲ್ಲಿ ಬಳಸ್ತಾ ಇದ್ದರೆ ಪ್ರತಿಯೊಂದು ಪೋಷಕಾಂಶ ನಮಗೆ ಸಿಗುತ್ತೆ. ತುಂಬ ಸುಲಭ ಮಾಡುವ ವಿಧಾನ. ಚೆನ್ನಾಗಿ ಬಿಸಿಲಿರುವಾಗ ಒಂದು 5-10 kg ಮಾಡಿಸಿಟ್ಕೊಂಡ್ರೆ ಸುಮಾರು ದಿನ ಬರುತ್ತೆ. ಇವಾಗ ಬನ್ನಿ, ಇದನ್ನೆಲ್ಲವನ್ನು ನಾನು ಬಿಸಿಲಿಗೆ ಒಣಗಿಸ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಅವರ್ ಚೆನ್ನಾಗಿರುವ ಬಿಸಿಲಿಗೆ ಒಣಗಿದರೆ ಸಾಕಾಗುತ್ತೆ. ನೋಡಿ, ಕಾಟನ್ ಬಟ್ಟೆ ಮೇಲೆ ಒಣಗಿಸ್ಕೊಂಡಿದ್ದೀನಿ ಇದನ್ನು. ಒಂದೆರಡು ಅವರ್ ಬಿಟ್ಟು ನಂತರ ನಾವು ಇದನ್ನು ಬಿಸಿ ಇರುವಾಗಲೇ ಮಿಲ್ಲಿಗೆ ಹಾಕಿಸಿ ಹಿಟ್ಟು ಮಾಡಿಸ್ಕೊಂಬಿಡೋಣ. ನೋಡಿ, ಹಿಟ್ಟು ಹಾಕಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಕೂಡ 2 ಸಲ ನೀವು ಹಾಕಿಸ್ಕೊಂಡ್ರೆ ನೈಸಾಗಿ ಬರುತ್ತೆ. ಒಂದು ಸಲ ಆದಮೇಲೆ ಮತ್ತೊಂದು ಸಲ ಎತ್ತಿ ಹಾಕಬೇಕು. ನೋಡಿ, ಹಿಟ್ಟು ರೆಡಿಯಾಗಿದೆ. ಇವಾಗ ನಾನು 5 kg ಗೋಧಿ ತೊಗೊಂಡಿದ್ದೆ. ಟೋಟಲ್ 6 kg ಹಿಟ್ಟು ಬಂದಿತ್ತು ಕಾಳುಗಳೆಲ್ಲ ಸೇರಿ. ನೋಡಿ, ಎಷ್ಟು ನೈಸಾಗಿದೆ. ಇದರಲ್ಲಿ ತುಂಬ ಸಾಫ್ಟಾಗಿರುವ ಚಪಾತಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ.
ನೋಡ್ತಾ ಇರ್ಬೋದು, ಹಿಟ್ಟಂತೂ ಘಮ ಘಮ ಅಂತ ಇರುತ್ತೆ. ದಿನ ಬಳಕೆಯಲ್ಲಿ ನಾವು ಇಂಥ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆ ಪೋಷಕಾಂಶ ನಮಗೆ ಸಿಗ್ತಾ ಹೋಗುತ್ತೆ ಡೈಲಿ. ಇಲ್ಲಿ ನಾನು ಚಪಾತಿ ಹಿಟ್ಟನ್ನು ಒಂದು ಬೌಲ್ ಆಗುವಷ್ಟು ಕಲಸಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನಾನು ಸ್ವಲ್ಪ ಕೂಡ ಎಣ್ಣೆ ಅಂತನೂ ಏನೂ ಹಾಕಿಲ್ಲ. ಹಿಟ್ಟು ಕಲಸುವಾಗನೇ ಗಮ್ ಅನ್ನುವ ಸ್ಮೆಲ್ ಕೂಡ ಬರುತ್ತೆ, ಚಪಾತಿನೂ ಸಾಫ್ಟ್ ಆಗುತ್ತೆ. ಇದರಲ್ಲಿ ಪರೋಟ, ಚಪಾತಿ ಏನಾದರೂ ಪೂರಿ ತುಂಬ ಚೆನ್ನಾಗಿರುತ್ತೆ, ಎಲ್ಲವನ್ನೂ ಮಾಡ್ಬೋದು. ಈಗ ನಾನಿಲ್ಲಿ ಪುಲ್ಕ ಚಪಾತಿ ಅಥವಾ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಚಪಾತಿನ ನಾನು ಮಾಡ್ಕೊಳ್ತಾ ಇದ್ದೆ. ಚಪಾತಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇದೇ ಥರ ನಾವು ಯಾವಾಗೂ ಮಲ್ಟಿಗ್ರೀನ್ ಆಟನ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗೋಧಿಯನ್ನು ತಗೊಂಡು ನೀವು ಇದನ್ನು ರೋಲ್ ಮಾಡಿಕೊಂಡಾದರೂ ಬೇಯಿಸ್ಕೊಳ್ಬೋದು, ಇಲ್ಲ ಅಂದರೆ ರೌಂಡ್ ಚಪಾತಿನಾದರೂ ಮಾಡ್ಕೊಳ್ಬೋದು. ಯಾವುದೇ ಚಪಾತಿ ಮಾಡಿಕೊಂಡ್ರೂ ತುಂಬ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಪುಲ್ಕ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಈ ಚಪಾತಿ ಹಿಟ್ಟು ಕಲಸಿ ಚಪಾತಿ ಮಾಡೋದೇ ಒಂದು ಖುಷಿಯಾಗಿರುತ್ತೆ. ಎಷ್ಟು ಸಾಫ್ಟ್ ಅಂತೀರ, ಸ್ವಲ್ಪ ಕಲಿಸ್ತಾನೆ ಕಲಿಸ್ತಾನೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಜಾಸ್ತಿ ಟೈಮ್ ನೆನೆಸೋದು ಬೇಡ, ಅಷ್ಟೊಂದು ಸಾಫ್ಟಾಗಿ ಇರುತ್ತೆ. ತಿನ್ನುವಾಗ ಕೂಡ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಮಲ್ಟಿಗ್ರೀನ್ ಚಪಾತಿ ಹಿಟ್ಟು ನೀವು ಕೂಡ ಮನೆಯಲ್ಲಿ ಮಾಡಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.